186 ಅಡಿ ಡೆಪ್ತು, 72 TMC stockage capacity ಇರ್ತಕ್ಕಂಥ ಡ್ಯಾಮ್ನ ಎಷ್ಟು ನೆಗ್ಲೆಕ್ಟ್ ಮೇಂಟೈನ್ ಮಾಡ್ತೀವಿ. ಏನು ಮಾಡ್ತೀಯಾರ ಅವರು? ಎಕ್ಸಿಕ್ಯೂಟಿವ್ ಇಂಜಿನಿಯರು ಸಬಾರ್ಡಿನೇಟ್ಸ್ನ ಕರ್ಕೊಂಡು ಡ್ಯಾಮ್ ಸೆಕ್ಷನ್ನ ಮೇಂಟೈನ್ ಮಾಡೋ ಜಾಬ್ ನಿಮ್ದು. ನಮ್ಮ ಡ್ಯಾಮ್ ನೋಡಿ ಸರ್, ಕಾಡಾಗಿದೆ, ಚೂರು ಕ್ಲೀನ್ನೆಸ್ ಸರ್.
ಎಷ್ಟು ಬಿಡುಗಡೆ ಆಗಿತ್ತು ಇದಕ್ಕೆ ಈ ಸರ್ವಿಸ್?
ಸರ್ ಇದಕ್ಕೆ
ಒಂದು ನಿಮಿಷ. ಹಾಂ.
12 ಕೋಟಿಯನ್ನು ನಾನು ಅದ್ರ ಬಗ್ಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಇದಕ್ಕೆ ಸಪ್ರೇಟಾಗಿ 20-30 ಲಕ್ಷ ಎತ್ತಿಟ್ಟಿಯಾರಂತೆ. ಅದೇನು ಮಾಡ್ಯಾರೋ ಗೊತ್ತಿಲ್ಲ, ಅದನ್ನ ಸೂಕ್ತ ರೀತಿಲಿ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ ಸರ್. ನಾನು ಹೋಗ್ತಿದ್ದಂಗೆ ಸ್ಲೂಯಿಸಲ್ಲಿ ಬಿಟ್ಟರೆ ಎಲ್ಲೂ ನೀರು ಬಿಡೋಕ್ಕಾಗಲ್ಲ ಸರ್ ನದಿಗೆ ಅಂತ ನೀರನ್ನ ಪೋಲ್ ಮಾಡ್ತೀಯ ಸರ್. ಇದು ಭಾರಿ ಅನ್ಯಾಯ, ಖಂಡಿಸ್ತೀನಿ, ಸಂಬಂಧಪಟ್ಟವ್ರಿಗೆ ಇದು ಮಾಡ್ತೀನಿ, ಭದ್ರಾವತಿ ಶಾಸಕರ ಗಮನಕ್ಕೆ, MP ಸಾಹೇಬ್ರ ಗಮನಕ್ಕೂ ತರಕ್ಕೆ ಇಷ್ಟಪಡ್ತೀನಿ ಸರ್. ದಯಮಾಡಿ ನೀವು ದುರಸ್ತಿ ಮಾಡಿ, ಪ್ರಾಬ್ಲಮ್ ಇದ್ದರೆ ಸರಿ ಮಾಡಬೇಕು ಸರ್. ಎಮರ್ಜೆನ್ಸಿ ವರ್ಕ್ ಅಂತ ಕಾಲ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಸಣ್ಣ ಪುಟ್ಟ ಕೆಲಸಗಳು ಏನೇ ಇರಲಿ ಮಾಡಿ, ಗ್ರೀಸಿಂಗ್ ಮಾಡಿ, ಬೇರಿಂಗು, ಅಲೈನ್ಮೆಂಟ್ ಏನೇ ಪ್ರಾಬ್ಲಮ್ ಸರಿ ಮಾಡಿ. ನೀವು ಯಾಕೆ ಮಾಡಲಿಲ್ಲ? ಈಗ ಆ ಗೇಟನ್ನು ಎತ್ತಿ ನೀವು ಚೆಕ್ ಮಾಡಬೇಕು. 4 ಜಿಲ್ಲೆ ರೈತರು ಜೀವನಾಡಿ ಸರ್. ಹೋಗ್ಲಿ, ಬೇಸಿಗೆಯಲ್ಲಿ ಕುಡಿಯೋ ನೀರಿಗೆ 4 ಜಿಲ್ಲೆ ರೈತರಿಗೆ ಈ ನದಿಲಿ ನೀರು ಬಿಡ್ತಾರೆ. ಇದೇ ಸ್ಲೂಯಿಸ್ ಗೇಟಲ್ಲಿ, ಈ ಸ್ಲೂಯಿಸ್ ಗೇಟಲ್ಲೇ ನದಿಗೆ ನೀರು ಬಿಡೋಕೆ ಸಾಧ್ಯ. ಟೆಂಡರ್ ಕೊಟ್ಟು ಎಕ್ಸ್ಪರ್ಟ್ ಇಲ್ಲ ಅವ್ರನ್ನೆಲ್ಲ ಕರ್ಸಿ ಏನಾರ ಮಾಡ್ತೀರಾ? 5 ದಿವಸದಿಂದ ಹೋಗ್ತಿದ್ದಿಲ್ಲ ಸರ್ ನೀರು, ಯಾರು ಇದನ್ನು ತಡೀತಾರೆ? ಆಮೇಲೆ ಡಿಪಾರ್ಟ್ಮೆಂಟ್ ಡ್ಯಾಮ್ ಸೆಕ್ಷನ್ ಇಂಜಿನಿಯರ್ ನೀವು ಏನು ಮಾಡ್ತಿದ್ರಿ? ಬೇಸಿಗೆ ಟೈಮಲ್ಲಿ ನೀವು ಎಲ್ಲ ಗೇಟ್ನ ಸರ್ವಿಸ್ ಮಾಡಬೇಕು, ಗ್ರೀಸಿಂಗ್ ಮಾಡಬೇಕು, ಅಲೈನ್ಮೆಂಟ್ ಚೆಕ್ ಮಾಡಬೇಕು. ಎಲ್ಲ ಡ್ಯಾಮಲ್ಲಿ ಪ್ರೋಸೆಸ್ ಸರ್ ಇದು. ನಾವು ಏನೋ ಒಂದು ಆಸೆಗಣ್ಣಿನ ನೋಡ್ತೀವಿ ಡ್ಯಾಮ್ ತುಂಬೋದು ಅಂತ, ಬಟ್ ಇವ್ರು ಏನು ಮಾಡ್ತಿದ್ದಾರೆ? ಇದ್ಬಂದು ನೀರನ್ನ ಸ್ಲೂಯಿಸ್ ಗೇಟಲ್ಲಿ ಇದು ರಿವರಿಗೆ ಹೋಗ್ತಿದೆ ಸರ್. ಯಾರು ಇಷ್ಟಪಡ್ತಾರೆ ಇದನ್ನ? ರೈತರಂತೂ ಭಾರಿ ಬೇಜಾರಾಗಿದ್ದಾರೆ ವಿಚಾರದಲ್ಲಿ. ಇವರ ಡಿಪಾರ್ಟ್ಮೆಂಟ್ನ ಬೇಜವಾಬ್ದಾರಿ ತಂದಿಂದ ಡ್ಯಾಮ್ ಸೆಕ್ಷನ್.
ಈಗ ಕಳೆದ ಸಾಲಿನಲ್ಲಿ ಭೀಕರ ಬರಗಾಲ ಬಂದಾಗ ಗದಗ, ಬೆಟಗೇರಿ ಮತ್ತು ವಿಜಯನಗರ ಜಿಲ್ಲೆಗಳಿಗೆ ಕುಡಿಯೋ ನೀರು ಸಂಬಂಧ ನೀರು ಬಿಡಬೇಕಾದಂಥ ಪರಿಸ್ಥಿತಿ ಉದ್ಭವ ಆಯಿತು. ತೀವ್ರ ಬರಗಾಲದಿಂದ ಅಲ್ಲಿ ಕುಡಿಯೋಕ್ಕೆ ಜನ ಜಾನುವಾರುಗಳಿಗೆ ಕುಡಿಯೋಕ್ಕೆ ನೀರಿಲ್ಲದಂಥ ಪರಿಸ್ಥಿತಿನಲ್ಲಿ ನಮ್ಮ ಜಲಾಶಯದಲ್ಲಿ ನೀರಿನ ಸಂಗ್ರಹ ಕಡಿಮೆ ಇದ್ದಿದ್ದರಿಂದ ರಿವರ್ಸ್ ಲೂಯಿಸನ್ನು ಎತ್ತಿ ನೀರು ಬಿಡುವಂಥ ಪರಿಸ್ಥಿತಿ ಉದ್ಭವ ಆಯಿತು. ಈ ಸಮಯದಲ್ಲಿ ಕೆಲವೊಂದು ಸುಮಾರು 15 ವರ್ಷಗಳಿಂದ ರಿವರ್ಸ್ ಲೂಯಿಸನ್ನು ಆಪ್ರೇಟ್ ಮಾಡಿರಲಿಲ್ಲ, ಅಂತ ಅವಶ್ಯಕತೆ ಬಂದಿರಲಿಲ್ಲ. ಈ ವರ್ಷ ಅದನ್ನು ಎತ್ತಿದಾಗ ಸ್ವಲ್ಪ ಸಮಸ್ಯೆಗಳು ಬಂದಿದ್ದರಿಂದ ಆವಾಗಲಿಂದನೇ ನಾವು ನಮ್ಮ MD ಅವ್ರನ್ನೂ ಸಹಿತ ಕರೆಸಿ ಡ್ಯಾಮನ್ನು ಇನ್ಸ್ಪೆಕ್ಷನ್ ಮಾಡಿಸಿ ಅದಕ್ಕೆ ಅನುಮೋದನೆ ಪಡ್ಕೊಂಡು ಅದನ್ನು ರಿಪೇರಿ ಮಾಡುವಂಥ ಕೆಲಸ ಸುಮಾರು ಅಲ್ಲಿ ಈಗ 1.5 ತಿಂಗಳಿಗಿಂತ ಮುಂಚೆನೇ ನಾವು ಕ್ರಮ ಕೈಗೊಂಡಿರ್ತೀವಿ. ಅದು ಆಲ್ಮೋಸ್ಟ್ ಮುಕ್ತಾಯದ ಹಂತಕ್ಕೆ ಬಂದಿತ್ತು. ಈ ಹಂತದಲ್ಲಿ ನಮಗೆ ಮಳೆ ಆಗಿ ನೀರಿನ ಮಟ್ಟ ಹೆಚ್ಚಾದ್ರಿಂದ ಪ್ರೆಷರ್ ಜಾಸ್ತಿಯಾಗಿ ಲೀಕೇಜ್ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಈಗ ಅದನ್ನು ಬಗೆಹರಿಸಿದ್ದೀವಿ. ಅದಕ್ಕೋಸ್ಕರ ಡ್ಯಾಮ್ ಎಕ್ಸ್ಪರ್ಟ್ಸು, ಮುಳುಗು ತಜ್ಞರನ್ನೆಲ್ಲ ಕರೆಸಿ ನಾವು ಮಾಡ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ ಅದು ಬಗೆಹರಿದಿದೆ. ಈಗ ಆ ಥರ ಯಾವುದೇ ಥರ ಆತಂಕ ಪಡುವಂಥ ಅಗತ್ಯ ಇರೋದಿಲ್ಲ. ಇದನ್ನು ನೀರನ್ನು ಪೋಲಾಗ್ತಿರೋ ನೀರನ್ನು ತಡೆಗಟ್ಟುವಂಥ ವ್ಯವಸ್ಥೆನ ತುರ್ತಾಗಿ ಇದು ಮಾಡ್ತೀವಿ ಅಂತೇಳಿ ಹೇಳ್ತೀವಿ.
ಎಷ್ಟು ದಿವಸ ನೀರು ಹೋಗ್ತಾ ಇದೆ ಸರ್?
ಇದು ಒಂದು 400 ಕ್ಯೂಸೆಕ್ಸ್, 400ರಿಂದ 500 ಕ್ಯೂಸೆಕ್ಸ್ ಅಷ್ಟು ನೀರು ಈಗ ನಾವೇನು ಮಾರ್ಚ್ ತಿಂಗಳಲ್ಲಿ ನೀರು ಬಿಟ್ವಿ ಗದಗಗೆ, ಆವಾಗಲಿಂದಾನೇ ಇತ್ತು. ಈಗ ನೀರಿನ ಮಟ್ಟ ಜಾಸ್ತಿ ಆದ್ರಿಂದ ಅದು ಹೆಚ್ಚಾಗಿದೆ. ಬಟ್ ಆದರೆ ಗೇಟಿನ ಹಾನಿಯನ್ನು ನಾವು ಆಲ್ರೆಡಿ ಸರಿಪಡಿಸಿ ಈಗಾಗಲೇ ಸರಿಪಡಿಸಿದ್ವಿ. ಅದು ಗೇಟು ಇಳಿಬೇಕಾದ್ರೆ ಸ್ವಲ್ಪ ಟಿಲ್ಟಾಗಿ ಜಾಮ್ ಆಗ್ತಾಯಿತ್ತು, ಅದನ್ನು ಕೂಡ ಸರಿಪಡಿಸಿದ್ದೀವಿ. ಈಗ 3 ದಿವಸದಿಂದ ನೀರು ಲೀಕೇಜ್ ಜಾಸ್ತಿ ಆಗಿತ್ತು. ಈಗ ಸರಿಪಡಿಸಿ ಇವತ್ತಿಗೆ ಆಲ್ಮೋಸ್ಟ್ ಅದನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡ್ತಾಯಿದ್ವಿ.
ಅಲ್ಲ, ಈಗಲೂ ನೀರು ಹೋಗ್ತಿರೋದಂತ ರೈತರೆಲ್ಲ ಹೋಗ್ಬಿಟ್ಟು ಸ್ಥಳಗಳು.
ಅಲ್ಲ, ನೀರು ಹೋಗ್ತಾ ಇತ್ತು. ಈಗ ರೈತರೆಲ್ಲ ಬಂದಿದ್ರು, ಸಭೆ ನಡೆಸಿ ಎಲ್ಲ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಈಗ ನಮ್ಮ ಹುಡುಗರಲ್ಲಿ ಮಾಹಿತಿ ಕೊಟ್ಟಂತೆ ಗೇಟ್ ಇಳಿದಿದೆ, ಅದನ್ನು ಲೀಕ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಇದ್ರ ಜೊತೆಗೆ ವಿಡಿಯೋಗ್ರಫಿನೂ ಸೇರ್ಕೊಂಡಿದೆಯಾ ಸರ್ ಈ ವರ್ಕದ ಜೊತೆಗೆ?
ಇಲ್ಲ, ವಿಡಿಯೋಗ್ರಫಿ ಏನು ಸೇರ್ಕೊಂಡಿಲ್ಲ ಇದರಲ್ಲಿ.
ಅಂದರೆ ಒಳಗಡೆ ವಿಡಿಯೋಗ್ರಫಿ ಮತ್ತು ಗೇಟ್ ಸ್ಲೂಯಿಸ್ ಮೇಂಟೆನೆನ್ಸ್ ಎರಡು ಸೇರಿದೆ, ಬರೀ ಸ್ಲೂಯಿಸ್ ಮಾತ್ರ?
ಇಲ್ಲ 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 ಇಲ್ಲ, ಇಲ್ಲೇನು ಸೇರಿಲ್ಲ. ಸ್ಲೂಯಿಸ್ ಗೇಟನ್ನು ಎತ್ತಿದಾಗ ಏನು ಗೇಟಿಗೆ ಹಾನಿ ಆಗಿತ್ತು, ಆಗ ಹಾನಿಯನ್ನು ಸರಿಪಡಿಸುವಂಥದ್ದು ಒಂದು ಕಾಮಗಾರಿ ಅಷ್ಟೇ ಇದು ಮಾಡ್ತಾರೆ.
ಇದು ಎಷ್ಟು ವೆಚ್ಚದ ಕೆಲಸ ಸರ್ ಇದು?
ಇದು 20 ಲಕ್ಷ ಕೆಲಸ ಆಗುತ್ತೆ.
ಹಾಂ, ಇದು ಟೆಕ್ನಿಕಲ್ ಆಗಿ ಯಾರು ಎಕ್ಸ್ಪರ್ಟ್ ಇದ್ರಾ ಅವರು ಮಾಡೋಂಥವ್ರು?
ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಇದ್ದಾರೆ. ಅದೆಲ್ಲ ಗೇಟಲ್ಲಿ, ಡ್ಯಾಮ್ಗಳಲ್ಲಿ ಗೇಟ್ ಮಾಡಿರೋಂಥ ಎಕ್ಸ್ಪರ್ಟ್ಸೇ ಬಂದು ಮಾಡ್ತಾ ಇದ್ದಾರೆ.
ಇಲ್ಲ, ಯೂಶಲಿ ಇದನ್ನು ಬೇಸಿಗೆ ಟೈಮಲ್ಲಿ ತೊಗೊಳ್ತಾರೆ ಈಗ.
ಬೇಸಿಗೆ ಟೈಮಲ್ಲೇ ತೊಗೊಂಡಿದ್ವಿ. ಅದು ಆ್ಯಕ್ಚುಲಿ ಬೇಸಿಗೆ ಟೈಮಲ್ಲೇ ನಾವು ನೀರು ಬಿಟ್ಟಾಗ ಇದೇನು ನಮಗೆ ರೆಗ್ಯುಲರ್ ಇರಲಿಲ್ಲ. ನಾವು ಈ ಸರಿ ಸ್ಲೂಯಿಸ್ ಗೇಟನ್ನು ತೆಗೆದಾಗ ಈ ಸಮಸ್ಯೆ ಉದ್ಭವ ಆಗಿದೆ. ಆ ಟೈಮಲ್ಲೇ ಇಮಿಡಿಯೇಟಾಗಿ ನಾವು ತೊಗೊಂಡ್ವಿ. ಕೋಡ್ ಆಫ್ ಕಂಡಕ್ಟ್ ಎಲ್ಲ ಇತ್ತು. ಆದರೂ ಸಹಿತ ನಾವು ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡಿಕೊಂಡು ಮಾಡೋದು. ಇದು ಯಾವುದೇ ಒಂದು ಸಿದ್ಧ ವಸ್ತು ಸಹ ತೊಗೊಂಬಂದು ಹಾಕುವಂಥದ್ದಲ್ಲ, ಅದಕ್ಕೆ ಸೂಟ್ ಆಗುವಂಥ ಇದಕ್ಕೆ ನಾವು ತಯಾರಿಸ್ಕೊಂಡು ಅಲ್ಲಿ ಅಳವಡಿಸ್ಬೇಕಾಗತ್ತೆ. ಅದು ಬೇಸಿಗೆನಲ್ಲೇ ಇದು ಪ್ರಾರಂಭ ಆಗಿತ್ತಿದ್ದು. ಮುಕ್ತಾಯದ ಹಂತದಲ್ಲಿ ಅಲ್ಲ, ಒಂದೆರಡು ದಿವಸದಲ್ಲಿ ಮುಕ್ತಾಯ ಆಗಬೇಕಿತ್ತು. ಆ ಹಂತದಲ್ಲಿ ಸಮಸ್ಯೆ ಜಾಸ್ತಿ ಆಗಿದೆ. ಅದನ್ನು ಕೂಡ ಸಮಸ್ಯೆ ಬಗೆಹರಿಸಿದ್ದೀವಿ ಈಗಾಗಲೇ. ಅಂಥ ಸಮಸ್ಯೆನ ನಾವು ಆಲ್ರೆಡಿ ಬಗೆಹರಿಸಿದ್ದೀವಿ. ತುಂಬ ಸೀರಿಯಸ್ ಇತ್ತು, ಅದು ಆಲ್ರೆಡಿ ನಾವೆಲ್ಲ ಬಗೆಹರಿಸಿ ಮುಂದಿನ ಯಾವುದೇ ಥರ ಹೆಚ್ಚಿನ ಹಾನಿ ಆಗೋದನ್ನು ತಡೆಗಟ್ಟಿದ್ದೀವಿ ಈಗಾಗಲೇ. ಅಂಥ ಹೆಚ್ಚಿನ ಸಮಸ್ಯೆ ಏನಾಗೋದಿಲ್ಲ. ಎಮರ್ಜೆನ್ಸಿ ವರ್ಕು ಇದು ಇರೋದ್ರಿಂದನೇ ನಾವು ಅದನ್ನು ತಗೊಂಡು ನಿರ್ವಹಿಸಿದ್ವಿ. ಈಗ ರವಿಕುಮಾರ್ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ನಿಮ್ಮ ಹೆಸರು ಸರ್?